ಎಲ್ಲ ವಿರೋಧಿಸ್ತಾರೆ ದ್ರೋಣ ಅಲ್ಲಿ ದುಡ್ಡು ಬಿದ್ದಿರುತ್ತೆ ಬೇರೆ ಜಾತಿ ಎತ್ತ ಹೋಗ್ಲಿ ಇರ್ತಾನ ಎತ್ಕೊಂಡು ಹೋಗಿ ಹೋಯ್ತಾನೆ ತಗೊಂಡೋಗಿ ಮನೆ ಒಳಗೆ ಮಡಿಕೊಳ್ಳಲ್ವಾ ದೇವ್ರ ಫೋಟೋ ಮುಂದೆ ಮಾಡ್ಕೊಲ್ಲ ಬೀರು ಒಳಗೆ ಮಡಿಕೊಳ್ಳಲ್ವಾ ಅವನು ದುಡ್ಡನ್ನ ರೋಡ್ ಅಲ್ಲಿ ದುಡ್ಡು ಬಿದ್ದಿದ್ರೆ ಹಂಗೆ ಹೊಂಟಾಯ್ತಾನ ಹಾಲ್ ತಗೊಂಡೋಗಿ ಎಲ್ಲ ಜಾತಿ ಅವರು ಡೈರಿಗೆ ಹಾಲ್ ಹಾಕ್ತಿವಿ ಹಾಲ್ ತಗೊಳ್ಳಲ್ವ ಅವನು ಹಾಲ್ ಕುಡಿಯಲ್ವ ಅವನು ದಲಿತ ನಮಸ್ಕಾರ ವೀಕ್ಷಕರೇ ಗರಡಾ ಸ್ವಾಗತ ನಾನು ನಿಮ್ಮ ನವೀನ್ ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ಹರಿದು ಬುದ್ಧನ ವಿಗ್ರಹವನ್ನು ಒಡೆದು ಹಾಕಿ ಅವಮಾನ ಜ್ಯೋತಿ ಗೋಡನಪುರ ಗ್ರಾಮದಲ್ಲಿ ಘಟನೆ ಆರೋಪಿಗಳ ಬಂಧನಕ್ಕೆ ಆಗ್ರಹ ನಮಸ್ಕಾರ ವೀಕ್ಷಕರೇ ಚಾಮರಾಜನಗರ ತಾಲೂಕಿನ ಜ್ಯೋತಿ ಗೋಡನಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇರುವ ಫ್ಲೆಕ್ಸ್ ಹಾಗೂ ಬೋರ್ಡ್ ಅನ್ನು ಕಿರಿಗೇಡಿಗಲು ವಿರೂಪಗೊಳಿಸಿರುವ ಘಟನೆ ನಡೆದಿದೆ ಗ್ರಾಮದ ಪರಿಶಿಷ್ಟ ಜನಾಂಗದ ಹಳೆ ಬಡಾವಣೆಯಲ್ಲಿ ಅಂಬೇಡ್ಕರ್ ಬೋರ್ಡ್ ಹಾಗೂ ಹೊಸ ಬಡಾವಣೆ ಬಳಿ ಅಂಬೇಡ್ಕರ್ ಭಾವಚಿತ್ರ ಇರುವ ಫ್ಲೆಕ್ಸ್ ಅನ್ನು ಕಿಡಿಗೇಡಿಗಳು ಅರಿದು ಹಾಕಿದ್ದಾರೆ ಅಲ್ಲದೆ ಹೊಸ ಬಡಾವಣೆಯಲ್ಲಿರುವ ಬುದ್ಧನ ಗುಡಿಯೊಳಗಿದ್ದ ಬುದ್ಧನ ವಿಗ್ರಹವನ್ನು ಹೊರತಂದು ಒಡೆದು ಹಾಕಿ ಬಿಸಾಕಿ ಹೋಗಿದ್ದಾರೆ ವಿಷಯ ತಿಳಿದ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಬಿ ಟಿ ಕವಿತಾ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಹಾಗೂ ಪೂರ್ವ ಠಾಣೆಯ ಪೊಲೀಸರು ಜ್ಯೋತಿ ಗೌಡನಪುರ ಗ್ರಾಮಕ್ಕೆ ಭೇಟಿ ನೀಡಿ ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ವಿರೂಪಗೊಳಿಸಿರುವುದನ್ನು ಪರಿಶೀಲಿಸಿದರು ಅಲ್ಲದೆ ಶ್ವಾನದಳ ಬೆರಲಚ್ಚು ತಜ್ಞರು ತೆರಳಿ ಪರಿಶೀಲನೆ ನಡೆಸಿದ್ದಾರೆ ಅಲ್ಲದೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಈಗಾಗಲೇ ಗ್ರಾಮಸ್ಥರಿಂದ ದೂರನ್ನು ಸ್ವೀಕರಿಸಿ ಪ್ರಕರಣ ದಾಖಲಿಸಲಾಗಿದೆ ಕಿರಿಗೆ ಅಡಿಗಳು ಬಂಧನಕ್ಕೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು ಸ್ಥಳಕ್ಕೆ ಬಿಗುವಿನ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ಅನ್ನು ವಿರೂಪಗೊಳಿಸುವ ವಿಷಯ ತಿಳಿದು ಬಡಾವಣೆಯ ನಿವಾಸಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರು ಜಮಾಯಿಸಿದರು ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಗ್ರಾಮದ ಎರಡು ಕಡೆಗಳಲ್ಲಿ ನೂರಾರು ಜನರು ಜಮಾಯಿಸಿ ಪ್ರತಿಭಟನೆ ನಡೆಸಿದ್ದು ಮಾಧ್ಯಮದ ಮೂಲಕ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದರು ಘಟನೆ ಮಧ್ಯರಾತ್ರಿ ನಡೆದಿದೆ ಎನ್ನಲಾಗಿದ್ದು ಈಗಾಗಲೇ ಪೊಲೀಸರು ಅಕ್ಕಪಕ್ಕದಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ ಅಲ್ಲದೆ ಸಿಡಿಆರ್ ಹಾಗೂ ಟವರ್ ಡಂಪ್ ತೆಗೆದು ಕಿಡಿಗೇಡಿಗಳ ಬಂಧನಕ್ಕೆ ಪೊಲೀಸರು ಮುಂದಾಗಿದ್ದಾರೆ ನಂತರ ಸ್ಥಳಕ್ಕೆ ಆಗಮಿಸಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ರಾಜಣ್ಣ ಹಿರಿಯೂರು ಮಾತನಾಡಿ ಶೀಘ್ರದಲ್ಲೇ ಕಿಡಿಗೇಡಿಗಳನ್ನು ಬಂಧಿಸಿ ಗ್ರಾಮದಲ್ಲಿ ಶಾಂತಿ ಕಾಪಾಡಬೇಕೆಂದು ಆಗ್ರಹಿಸಿದರು ವರದಿ ಮನೋಜ್ ನಾಯಕ್ ನಗರ 哥嘞！跟 ಮಾಡಿದಾರ ವಿಜ್ರಾಮದ ಮೇಲೆ ಆಗಿರಂತದ್ದು ಕರ್ನಾಟಕದ ಮೊದಲನೇ ಮೇಡಂ ಅಮ್ಮ ಊರಲ್ಲೇ ಮಾಡಿದಾರ ಮೇಡಂ ಅಲ್ಲಿ ಆಕ್ಟೇರ್ ತಗೊಂಡೋ ವಿಜ್ರಾಮದಲ್ಲಿದ್ದೀನಿ ಜೀತಾತ್ರಕಡೆ ನೀನ ನೋಡಬಹುದು ಆಗ್ಲೇ ಬಂದು ಇಲ್ಲಿ ಮಾತಾಡ್ತೀನಿ ಅಲ್ಲಿ ಸಮಾನ ಮಾಡಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಯಾವ ವಿಶೇಷವಾಗಿ ಮಾಡಿದ್ರೆ ದಲಿತರು ನಂಬಡಿದ್ರೆ ಅಂತ ಹೇಳಿಂತ ತಪ್ಪಾಗಿ ಅದಕ್ಕೆ ಮಾಡಿದೀವಿ ಅಂತ ಹೇಳಿದ್ವಿ ವಹಿರಂಗವಾಗಿ ನಮ್ಗೆ ಕೊಡಬೇಕು ಮೇಡಮ್ಗೋ ಎಲ್ಲ ಕೂಡ ನಾಗರಾಜ್ ಜೊತೆ ಕೂಡ ಮಾತಾಡ್ತಾ ಇದ್ದೀವಿ ನಾನು ಕೇಳಿದಾಗ ಹೇಳಿದ್ರು ಗ್ರಾಮದಲ್ಲಿ ಇಪ್ಪತ್ತು ಜನ ಅವಘಡಗಳು ಇದುವರೆಗೂ ನಡೆದಿರಲಿಲ್ಲ ಇದೆ ಮೊದಲ ಬಾರಿ ಈ ತರ ಆಗಿರುವಂತಹ ಎರಡನೇದು ಒಂದು ಬುದ್ಧ ವಿಹಾರಕ್ಕೆ ಮಾಡ್ತಾ ಇರೋದು ತುಂಬಾ ಖಂಡನೀಯ ಯಾರು ಮಾಡ್ಬಾರ್ದು ಬುದ್ಧ ಅವರು ಸಾರಿದ್ರು ಶಾಂತಿ ಅಂಬೇಡ್ಕರ್ ಅವರು ಇರ್ಬೋದು ಬುದ್ಧ ಬಸವ ಎಲ್ಲಾರು ಅಷ್ಟೇ ಶಾಂತಿ ಸಾರಿದ್ದಾರೆ ಎಲ್ಲರೂ ಒಂದೇನ ಎಲ್ಲ ದೇವಗಳು ಒಂದೇ ಯಾರು ಯಾರು ಮಾಡಿ ತಡರಾತ್ರಿಯಲ್ಲಿ ಜ್ಯೋತಿಗಡನ್ಪುರ ಗ್ರಾಮದಲ್ಲಿ ದುರ್ಘಟನೆ ಒಂದು ನಡೆದಿದೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮತ್ತೆ ಬುದ್ಧ ವಿಗ್ರಹವನ್ನು ಅದೇ ಅವಮಾನಗೊಳಿಸಿದ್ದಾರೆ ಮತ್ತೆ ಹೊಸ ಬೀದಿ ಮತ್ತು ಹಳೆ ಬೀದಿ ಎರಡು ಬಡಾವಣೆಯಲ್ಲೂ ಕೂಡ ಈ ರೀತಿ ಅವಹೇಳನ ಮಾಡಿರೋದ್ರಿಂದ ನಮ್ಮ ಜ್ಯೋತಿಗಡನ್ಪುರ ಗ್ರಾಮದ ದಲಿತ ವರ್ಗದವರು ಎಲ್ಲ ಪೂರ್ತಿ ಹೆಂಗಸರು ಮಹಿಳೆಯರು ಮಕ್ಕಳು ಮತ್ತೆ ವಯಸ್ಕರು ಕೂಡ ಮತ್ತೆ ಪುರುಷರು ಕೂಡ ಎಲ್ಲರೂ ಸಂಘಟನೆ ಮಾಡಿ ನಾವು ಪ್ರತಿಭಟನೆಗೆ ಕೂತಿದ್ದೀವಿ ನಮಗೆ ನ್ಯಾಯ ಸಿಗೋ ತನಕ ಆ ದುಷ್ಕರ್ಮಿಗಳು ಯಾರು ಅಂತ ಗೊತ್ತಾಗ ತನಕ ನಾವು ಯಾವುದೇ ರೀತಿ ನಮ್ಮ ಹೋರಾಟ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ ನಮ್ಮ ಹೋರಾಟ ಇದೇ ಅವರು ಇದೇ ತನಕ ನಮ್ಗೆ ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗೋದಿಲ್ವೋ ನ್ಯಾಯ ಎಲ್ಲಿವರೆಗೂ ಸಿಗುತ್ತೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದೆ ಇರುತ್ತೆ ಆದರೆ ದಯಮಾಡಿ ಆ ದುಷ್ಕರ್ಮಿಗಳು ಯಾರು ಅಂತ ಅದನ್ನ ಸ್ಟೇಷನ್ ಕೊಟ್ಟು ನೀವು ಅದನ್ನ ಅವ್ರಿಗೆ ಬೇಲ್ ಸಿಗೋತರ ಮಾಡೋ ಬದಲು ನಮ್ಮ ಗ್ರಾಮಕ್ಕೆ ಒಪ್ಪಿಸಿ ಆ ಗ್ರಾಮದಲ್ಲಿ ಯಾವುದೇ ತರ ತೊಂದರೆ ಆಗದೆ ಯಾವ ರೀತಿ ತೊಂದರೆ ಮಾಡಿದರೆ ಅದನ್ನ ಅವ್ರ ಬಾಯ ಅವ್ರ ಬಾಯಲ್ಲೇ ಬಹಿರಂಗವಾಗಿ ಎಲ್ಲರ ಮುಖಾಂತರ ಹೇಳಿಸ್ಬೇಕು ಅಂತ ನಮ್ಮ ಜ್ಯೋತಿಗೂಡ ಪುರ ಗ್ರಾಮಸ್ಥರ ಪರವಾಗಿ ನಾನು ಇದ್ದೀನಿ ನಮ್ಮ ನಮ್ಮ ಮಹಿಳೆಯಿಂದ ಅವ್ರಿಗೆ ಆ ರೀತಿ ಮಾಡಬೇಕು ನಮ್ಗೆ ಅವರು ಕೋರ್ಟು ಟೂ ಅಂತ ಕೊಟ್ಟರೆ ಅಲ್ಲಿಂದ ಬೇರೆ ತಕೊಂಡು ಕುಡ್ಸ್ಕೊತಾ ಇರ್ತಾರೆ ನಾವು ಅದಕ್ಕೆ ಅವಕಾಶ ಕೊಡಲ್ಲ ನಾವು ಎಲ್ಲರಿಗೂ ಧನ್ಯವಾದ ಎಲ್ಲರೂ ಬೇರ್ಕಂಡ್ ಕೇಳ್ತೀನಿ ಅವ್ರನ್ನ ತಂದು ನಮ್ಮ ಮುಂದೆ ನಿಲ್ಲಿಸ್ಬೇಕು ಅವ್ರಿಗೆ ಏನು ಶಿಕ್ಷಣ ನಾವು ಮಾಡ್ತೀವಿ ಅವ್ರನ್ನ ಕರ್ಕೊಂಬಂದು ಶಿಕ್ಷೆ ಜ್ಯೋತಿ ಕೊಟ್ಟ ತಕ್ಷಣ ಆಮೇಲೆ ಅವರು ಕೋರ್ಟ್ ಕಚೇರಿಗೆ ಕರ್ಕೋಬೇಕು ಅಲ್ಲಿವರೆಗೂ ಅವ್ರು ನಮ್ ತಂದು ಆಮೇಲೆ ಐದು ಬೆರಳು ಒಂದೇ ತರ ಎಲ್ಲ ನಾಲ್ಕು ಒಂದ್ ಬೆರಳು ಇಲ್ಲ ಅಂದ್ರೆ ಬೆರಳು ನಾಲ್ಕು ಬೆರಳು ಏನು ಮಾಡೋಕ್ಕಾಗಲ್ಲ ಈ ಬೆರಳು ಸೇರ್ರೇ ಈ ಬೆರಳು ಸಂವಿಧಾನ ಬರ್ದಿರೋ ಬೆರಳು ಇದು ಕೈಗಳು ಸಂವಿಧಾನ ಬರ್ದಿರೋದು ಅದಕ್ಕೋಸ್ಕರ ತಂದು ಒಪ್ಪಿಸ್ ಮಾತ್ರ ನಾವು ಇದಕ್ಕೆ ನಿಲ್ಲಿಸ್ತೀವಿ ಇಲ್ಲ ಅಂತಂದ್ರೆ ಹೋರಾಟ ಮಾಡ್ತಾನೆ ಇರ್ತೀವಿ ಎಲ್ಲ ಸ್ಟ್ರೈಕ್ ಮಾಡ್ತಾನೆ ಇದ್ದೀವಿ ಬೆಳಗ್ಗೆ ಐದುವರೆ ಎಂದು ಇಲ್ಲೇ ಇದೀವಿ ನಾವು ಎಲ್ಲರೂ ಹಂಗ ನೈಟ್ ಅಲ್ಲಿ ಮಾಡೋದೊಂದು ಇದೇ ಇದರಲ್ಲಿ ಬೆಳಿಗ್ಗೆನಾಗ ಬಂದವ್ರು ಮಾಡಿದ್ರೆ ನಾವು ಏನೋ ಮಾಡ್ಕೊತಾ ಇದ್ವಿ ಈ ಈ ರೀತಿ ಮೋಸ ಮಾಡೋರಲ್ಲ ಅವ್ರನ್ನ ತಂದು ನಾವು ನಮ್ ಗ್ರಾಮಕ್ಕೆ ಕೊಟ್ರೇನೆ ನಾವು ಈ ಸ್ಟ್ರೈಕ್ ನ ಮುಕ್ತ ಅಲ್ಲಿ ತನಕ ನಾವು ಯಾರು ಈ ಜಾಗ ಬಿಟ್ಟು ಕದಲೋದಿಲ್ಲ ಇನ್ನು ಯಾವ್ದೇ ಗ್ರಾಮದಲ್ಲೂ ಕೂಡ ಈ ರೀತಿ ಅಣ್ಣ ಆಗದಕ್ಕೆ ದಲಿತರ್ಗ ಅಣ್ಣ ಆಗಬಾರ್ದು ಆ ರೀತಿ ಶಿಕ್ಷೆನ ಈ ಅಪರಾಧಿಗೆ ಕೊಡಿಸ್ಬೇಕು ಅಂತ ನಾವು ಮಹಿಳೆಯರೆಲ್ಲ ಕೇಳ್ಕತಿದಿವಿ ನಮ್ಗೆ ನ್ಯಾಯ ದೊರಕವರೆಗೂ ಕೂಡ ನಾವು ಈ ಜಾಗನ ಬಿಟ್ಟು ಕದಲೋದಿಲ್ಲ ಊಟನೂ ಮಾಡಲ್ಲ ನೀರು ಕುಡಿಯಲ್ಲ ಎಲ್ಲ ತಿನ್ನಲ್ಲ ಈ ಒಂದು ಇದನ್ನ ಹೋರಾಟ ನಾನು ನಿಲ್ಲಿಸೋದಿಲ್ಲ ನಾವು ನ್ಯಾಯ ದೊರಕಿಸಿಕೊಳ್ಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಅಂತ ಇದೆ ಯಾವುದೇ ತರ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಜಾತಿ ಭೇದ ಯಾವುದೇ ಕಾಣ್ಕೋ ಈ ಜಾತಿಗೆ ಇಷ್ಟು ಆ ಜಾತಿಗೆ ಈ ತರದ ಯಾವುದೇ ಸಂವಿಧಾನದಲ್ಲಿ ಮಾಡಿಲ್ಲ ಹೆಣ್ಮಕ್ಳು ಮುಂದೆ ಬರೋದಕ್ಕೆ ಈ ರೀತಿ ನಿಮ್ ಎದುರುಗಡೆ ಬಂದ ನಾವು ಧೈರ್ಯವಾಗಿ ಮಾತಾಡ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣನೇ ನಮಗೆ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರಿಂದ ನಾವು ಜೀವನನು ಮಾಡ್ತಾ ಇದ್ದೀವಿ ಆ ಜೀವನದ ಅರ್ಥಪಾಠವನ್ನು ನಾವು ತಿಳ್ಕೊಂಡಿದೀವಿ ಮಕ್ಕಳಿಗೂ ಕೂಡ ಈಗ ಅದರಲ್ಲಿ ಒಂದು ಸಂವಿಧಾನ ಪೀಠಿಕೆ ಅಂತಿದೆ ಅದನ್ನ ಶಾಲಾ ಕಾಲೇಜುಗಳಲ್ಲಿ ಎಲ್ಲ ಓದಿಸ್ತಾ ಇದ್ರೆ ಅದಕ್ಕೆಲ್ಲ ಅರ್ಥ ಸಿಗುತ್ತೆ ಈ ರೀತಿ ಮಾಡಿದ್ರೆ ಅವ್ರನ್ನೇ ಅವಳ ಮಾಡಿದ್ರೆ ಸಂವಿಧಾನಕ್ಕೆ ಅವ್ರಿಗೆ ಏನ್ ಗೌರವ ಕೊಟ್ಟಾಗತ್ತೆ ಅವ್ರಿಗೆ ಮರ್ಯಾದೆ ಕೊಟ್ಟಾಗುತ್ತೆ ಅಷ್ಟು ಕಷ್ಟಪಟ್ಟು ಅವ್ರು ಅಷ್ಟೆಲ್ಲ ಮಾಡಿದ್ದಾರೆ ಅಂತ ನಾವು ಹದಿನಾಲ್ಕೇ ತಾರೀಕು ಜಯಂತಿ ಉತ್ತಮ ಹುತಾತ್ಮ ದಿನ ಒಂದಿನ ಕಣ್ಣೀರ್ ಆಗ್ಬಿಡೋದಲ್ಲ ಪ್ರತಿ ವರ್ಷ ನಮ್ಮ ಒಂದೇ ಗ್ರಾಮಕ್ಕಾಗಿದ್ರೆ ಅದನ್ನ ನಾವು ಸಹಿಸ್ಕೊತ ಇದೆ ಪ್ರತಿ ಬಾರಿ ನೋಡಿ ಯಾವಾಗ ನೋಡಿದ್ರು ದಲಿತರ ಮೇಲೆ ದೌರ್ಜನ್ಯ ನಡೀತಾರೆ ಅದು ಯಾವ್ದೇ ಗ್ರಾಮದಲ್ಲಿ ಅದು ಒಂದು ಮಹಿಳೆ ಮೇಲೆ ದೌರ್ಜನ್ಯ ನಡೆದಿರುತ್ತೆ ಇಲ್ಲ ಅಂದ್ರೆ ದಲಿತರ ಮೇಲೆ ಯಾವ್ದಾರ ಒಂದು ಇದ್ರಲ್ಲಿ ಒಂದ್ ದೇವಸ್ಥಾನಕ್ಕಾಗ್ಲಿ ಒಂದ್ ಮನೆಯಲ್ಲಿ ಯಾವ್ದಾದ್ರು ಒಂದು ನೀರು ಕುಡಿಯೋದಕ್ಕಾಗ್ಲಿ ಅದಕ್ಕೆಲ್ಲ ಕಟ್ಟುಪಡಗಳನ್ನ ಹಾಕ್ತಾರೆ ದಲಿತರು ಮುಂದುವರೆಬಿಡ್ತಾರೆ ಅನ್ನೋ ಬೈಕೆನ ಅಥವಾ ಎಲ್ಲರಿಗೂ ಸಂವಿಧಾನ ಸಮಾನತೆಯಾಗಿ ಸಿಕ್ಕಿದೆ ತಗ್ದು ಕೇಳಿ ಸಂವಿಧಾನದಲ್ಲಿ ಇದೆ ಅನ್ನೋದಕ್ಕೆ ಸಮಾನತೆ ಬಗ್ಗೆ ಏನೇನು ಹಕ್ಕುಗಳಿದೆ ಎಲ್ಲ ಹಕ್ಕುಗಳಲ್ಲಿ ಏನೇನು ಸಮಾನತೆ ಸಿಕ್ಕಿದೆ ಎಷ್ಟೆಲ್ಲ ಈ ಮೀಸಲಾತಿಗಳನ್ನ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ ಓದೋದಿ ಕೇಳಿ ಅವ್ರನ್ನ ಯಾರು ಅಂದರ್ ಮಾಡಿದ್ದಾರೆ ಅಂತ ನೀವು ಅನ್ಕೋಬಹುದು ಇಲ್ಲ ಓದಿರೋ ತಿಳಿದಿರ ಅಂತ ಕಿಡಿಗೇಡಿಗಳೇ ಈ ರೀತಿ ಮಾಡೋದ್ ಅವ್ರು ಸಾಕು ಶಿಕ್ಷೆ ಹಾಕ್ಬೇಕು ದಯವಿಟ್ಟು ಎಲ್ಲ ಬಹಿರಂಗವಾಗಿ ಅದನ್ನ ಹಾಕ್ಬೇಕು ಹೊರತು ಎಲ್ಲರ ಮುಖಾಂತರ ಅದನ್ನ ಸಿಕ್ಬೇಕು ನ್ಯಾಯ ಹೊರತು ಒಳ್ಳೊಳ್ಳಿ ದಯವಿಟ್ಟು ನ್ಯಾಯ ಅಂತ ಯಾರಿಗೂ ಬೇಡ ಸಪ್ತ ಮಾಡಿ ಬರೋರು ನಾವು ಅಂಬೇಡ್ಕರ್ ಸಂವಿಧಾನ ಇದು ಮಾಡ್ದಕ್ಕ ನಾವು ನಮ್ಮ ಮಕ್ಕಳು ಅವರಿಂದ ನಮ್ಮ ಮಕ್ಕಳು ಅನ್ನ ತಿಂತ ಇದ್ದಾರೆ ನಮ್ಮ ಮಕ್ಕಳು ಮುಂದುವರಿತಾ ಇದ್ದಾರೆ ಅಂದರೆ ಸಂವಿಧಾನ ಇದಕ್ಕೋಸ್ಕರನೇ ಮುಂದುವರಿತಾ ಇರೋದು ಎಲ್ಲ ಎಲ್ಲ ಜಾತಿಗಳನ್ನ ಪ್ರೀತಿ ಮಾಡ್ತೀವಿ ನಮ್ಮ ದಲಿತ ಜಾತಿನ ಯಾಕೆ ಎಲ್ಲ ವಿರೋಧಿಸ್ತಾರೆ ದ್ರೋಣಲ್ಲಿ ದುಡ್ಡು ಬಿದ್ದಿರುತ್ತೆ ಬೇರೆ ಜಾತಿಯನ್ನು ಎತ್ತ ಹೋಗ್ಲಿ ಇರ್ತಾನ ಎತ್ಕೊಂಡು ಹೋಗೇ ಹೋಯ್ತಾನೆ ತಗೊಂಡೋಗಿ ಮನೆ ಒಳಗೆ ಮಡಿಕೊಳ್ಳಲ್ವ ದೇವ್ರ ಫೋಟೋ ಮುಂದೆ ಮಡ್ಕೊಳ್ಳೋ ಬೀರು ಒಳಗೆ ಮಡಿಕೊಳ್ಳಲ್ವ ಅವನು ದುಡ್ಡನ್ನ ರೋಡಲ್ಲಿ ದುಡ್ಡು ಬಿದ್ದಿದ್ರೆ ಹಂಗೆ ಒಂಟೈತಾನ ಆ ಹಾಲ್ ತಕೊಂಡೋಗಿ ಎಲ್ಲ ಜಾತಿಯವರು ಡೈರಿಗೆ ಹಾಲು ಹಾಕ್ತಿವಿ ಹಾಲ್ ತಕೊಳಲ್ವ ಅವನು ಹಾಲ್ ಕುಡಿಯಲ್ವ ಅವನು ದಲಿತ ತಕೊಂಡೋಗಿ ಹಾಕಿರಲ್ವಾ ಹಾಲು ದುಡ್ಡು ರೋಡ ಬಿದ್ದಿದ್ರೆ ಹಂಗೆ ಬಿಟ್ಬಿಟ್ಟು ಹೊಂಟಾಯ್ತಾನ ಎತ್ಕಳಲ್ವ ಅವನು ಅಂತ ಪದೇ ಮುಂಚೆ ಮಾಡಿದ್ರು ಸರ್ ಆ ಟೈಮಲ್ಲಿ ನಾವು ಏನೋ ಬೇಡ ಅಂತ ಬಿಟ್ಕೊಟ್ವಿ ಆದ್ರೆ ಮತ್ತೆ ಮತ್ತೆ ಇದೇ ತರ ಆಗ್ತಿದೆ ಅಂದ್ರೆ ನಾವು ಏನು ಎಣ್ಣೆ ಮಾಡಿದೀವಿ ಅವರಿಗೆ ಅವ್ರಿಗೆ ನಾವ್ ಮನೇಲಿ ಕೂತ್ಕೊಂಡು ತಿಂದಿದೀವ ನಮ್ ನಾವು ದುಡ್ದು ನಾವು ತಿನ್ನೋತರ ನಮ್ಮ ಅಂಬೇಡ್ಕರ್ ನಮ್ಮ ಮಾಡ್ಕೊಡ್ಬಿಟ್ಟೋಗಿದ್ದಾರೆ ಸರ್ ನಾವು ದುಡ್ದು ನಾವು ತಿಂದಿದೀವಿ ಹೆಣ್ಮಕ್ಳು ಅಧಿಕ ಕೆಲಸ ಮಾಡೋ ಅಧಿಕಾರ ಯಾರು ಕೊಟ್ಟಿದ್ದು ಅಂಬೇಡ್ಕರ್ ಕೊಟ್ಟಿದ್ದು ಎಲ್ಲೇ ನಡೀತಾ ಇತ್ತು ಯಾವ ಯಾವ ಅಧಿಕಾರಿ ಕೊಟ್ಟಿದ್ದ ಅಂಬೇಡ್ಕರ್ ಕೊಟ್ಟಿದ್ದಕ್ಕೆ ಇವಾಗ ಇವತ್ತು ತಿಂತ ಇರೋದು ಆ ಇರುವಾಗ ಯಾಕೆ ನಮ್ಮ ಅಂಬೇಡ್ಕರ್ ಪದೇ ಪದೇ ಹವಾಮಾನ ಮಾಡ್ತಾರೆ ಯಾರು ಗೊತ್ತಾಗ್ಬೇಕು ಇಲ್ಲ ತಂದೆ ನಿಲ್ಸ್ಬಿಟ್ಟು ಇಲ್ಲೇ ಚಿತ್ರ ಆಗ್ಬೇಕು ಇಲ್ಲ ಅಂದ್ರೆ ನಾವ್ ಯಾರು ಸ್ಟ್ರೈಕ್ ನಿಲ್ಸಲ್ಲ ಯಾವ ಮಕ್ಳು ಸ್ಕೂಲ್ಗೆ ಹೋಗಲ್ಲ ಯಾವ ಯಾರು ಕೆಲ್ಸಕ್ಕೆ ಹೋಗಲ್ಲ ಯಾರು ಏನೋ ತಿನ್ನಲ್ಲ ಸರ್ ಮಕ್ಕಳಿಗೆ ಹೇಳ್ತಾ ಇದಾರೆ ಮಕ್ಕಳುಗಳಿಗೆ ಏನ್ ಗೊತ್ತು ಅಲ್ಲ ಮಕ್ಕಳೇ ದೇವ್ರ ಹತ್ರ ಮಕ್ಕಳು ಕೂಡ ಬಂದು ನಿಂತಿದ್ದಾರೆ ಅಂದ್ರೆ ಅವ್ರಿಗೆ ಅಂಬೇಡ್ಕರ್

ಗ್ರಾಮದಲ್ಲಿ ಗ್ರಾಮದಲ್ಲಿರೋ ಲೇಡೀಸ್ ಫಸ್ಟ್ ಅವನ್ನ ತಂದು ನಮ್ಗೆ ಒಪ್ಪಿಸಬೇಕು ದಲಿತರ ಈಗ ನೀವು ಕೋರ್ಟ್ ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಈಗ ನೀವು ಕೋರ್ಟ್ ಕಚೇರಿ ಹಾಕದ್ ಬಿಡ ನಮ್ಮ ಮುಂತಂದ್ ನಿಲ್ಸಿ ಅಂತ ಹೇಳ್ತಾ ಯಾರೋ ದುಷ್ಕರ್ಮಿಗಳು ಸ್ಟ್ಯಾಚ್ಯೂನ ಿರೋದು ಮತ್ತು ಬಾಬಾ ಸಾಹೇಬ್ರ ಫ್ಲಕ್ಸ್ನ ಹರಿದು ಏನು ಅವಮಾನ ಮಾಡಿದ್ದಾರೆ ಇದು ಖಂಡನೀಯ ಕೂಡಲೇ ಜಿಲ್ಲಾಡಳಿತ ಎಚ್ ಈ ಒಂದು ದುಷ್ಕರ್ಮಿಗಳನ್ನ ಅತಿ ಶೀಘ್ರದಲ್ಲೇ ಪತ್ತೆಹಚ್ಚಬೇಕು ಮತ್ತು ಅವ್ರಿಗೆ ಕಾಂಡ್ರೀತಿ ಕ್ರಮ ವಹಿಸಬೇಕು ಮತ್ತು ಯಾರು ಈ ದುಷ್ಕರ್ಮಿಗಳು ಬಾಬಾ ಸಾಹೇಬ್ರ ವಿಚಾರ ಮತ್ತು ಭಗವನ್ ಬುದ್ಧರ ವಿಚಾರ ತಗೊಂಡು ಈ ರೀತಿ ಇದನ್ನ ಅಪಮಾನ ಮಾಡೋದು ಮತ್ತು ಅದನ್ನ ಪತ್ರಗೊಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಕೇಳಿ ಯಾರು ಬಾಬಾ ಸಾಹೇಬ್ರ ಒಂದು ಪ್ಲಕ್ಸ್ ಅರಿದಷ್ಟು ಒಂದು ದಿನದಲ್ಲಿ ನೂರಾರು ವಿಗ್ರಹಗಳು ನೂರಾರು ಪ್ರತಿಮೆಗಳು ಈ ದೇಶದಲ್ಲಿ ಹೊಸ ಹೊಸ್ದಾಗಿ ಪ್ರಾರಂಭ ಆಯ್ತವೆ ಅಷ್ಟು ಸುಲಭವಾಗಿ ಬಾಬಾ ಸಾಹೇಬ್ರನ್ನ ಮತ್ತು ಬಾಬಾ ಸಾಹೇಬ್ರ ಅನುಯಾಯಿಗಳನ್ನ ಅಷ್ಟು ಸುಲಭವಾಗಿ ಅಳ್ಸೋಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ ಇಂಥ ಕೃತ್ಯಗಳನ್ನ ಮಾಡೋದ್ಬಿಟ್ಟು ಬಾಬಾ ಸಾಹೇಬ್ರು ಯಾರು ಭಗವಾನ್ ಬುದ್ಧರು ಯಾರು ಅನ್ನೋದನ್ನು ವಿಚಾರಗಳನ್ನ ನೀವು ಓದೋದ್ರ ಮೂಲಕ ತಿಳ್ಕೊಳ್ಳೋದ್ರ ಮೂಲಕ ನೀವು ಪರಿವರ್ತನೆ ಆಗಬೇಕಾ ಹೊರ್ತೋ ನಮ್ಮನ್ನು ನೀವು ಬಾಬಾ ಸಾಹೇಬ್ರ ಹೆಸರಲ್ಲಿ ದಲಿತರನ್ನ ಅವಮಾನಗೊಳಿಸ್ತೀವಿ ಅಥವಾ ಇನ್ನೇನೋ ಮಟ್ಟ ಹಾಕ್ತೀವಿ ಅಂತ ನಿಮ್ಮ ತಲೆ ಒಳಗೆ ಹೊಡೆದ್ರೆ ಇದು ಅನ್ ಅಂತ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ ನಮ್ಮನ್ನು ನಾವು ವೈಚಾರಿಕವಾಗಿ ಬಾಬಾ ಸಾಹೇಬ್ರ ಮತ್ತು ಭಗವಾನ್ ಬುದ್ಧರ ವಿಚಾರಗಳ ಉಳ್ಳವರಾದದ್ರಿಂದ ನಾವು ಯಾರು ಕ್ರಾಂತಿಗಳಿದಿಲ್ಲ ಶಾಂತಿ ಮಾತ್ರ ನಮ್ಮ ಮಂತ್ರ ಈ ದೇಶ ಏನಾರು ಸಂವಿಧಾನ ಜೊತೆಗೆ ನಾವುಗಳು ಶಾಂತಿ ಇರೋದ್ರಿಂದ ಈ ದೇಶ ಸಮೃದ್ಧಿಯಾಗಿರೋದು ಆದ್ದರಿಂದ ಈ ಕೂಡಲೇ ಇಂಥ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಕೂಡಲೇ ಬಂಧಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಮತ್ತು ಆ ಜಿಲ್ಲಾಡಳಿತಕ್ಕೆ ಈ ಕೂಡಲೇ ಎಚ್ಚರಿಸ್ತೀವಿ ಇದು ಅತಿ ಲೇಟ್ ಆದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬೆಳವಣಿಗೆಗಳು ಬೇರೆ ಬೇರೆ ಥರ ಬೆಳಿತವೆ ಅದರಿಂದ ಅದಕ್ಕೆ ಅವಕಾಶಗಳು ಮಾಡಿಕೊಡದೆ ಈ ಕೂಡಲೇ ಪತ್ತೆ ಹಚ್ಚಬೇಕು ಅಂತ ಆಗ್ರಹಿಸ್ತೀನಿ ಶ್ರೀರಾಜನ ಯರಿಯೂರು ಜಿಲ್ಲಾ ಸಂಚಾಲಕರು ದಲಿತಂಗರ ಸಮಿತಿ ಚಾಮರಾಜನಗರ ಜಿಲ್ಲೆ ಅಂತ ಜಿಲ್ಲೆಯ ಚಾಮರಾಜ ತಾಲೂಕಿನ ಜ್ಯೋತಿವನಪುರ ಗ್ರಾಮ ನಾವು ಇಲ್ಲಿ ನಮ್ಮ ಹರಿಜನ್ ಬೀದಿನಲ್ಲಿ ವಾಸ ಇರೋದು ಏನಪ್ಪ ಇಲ್ಲಿ ಆಗಿರೋ ಏನಪ್ಪ ಅದು ಸಮಸ್ಯೆ ಅಂತಂದರೆ ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಆಗೋ ಥರಕ್ಕೆ ಮಾಡಿಬಿಟ್ಟಿದ್ದಾರೆ ಅದು ಯಾವಾಗ ಮಾಡಿದ್ದಾರೆ ಅಂದರೆ ಮಧ್ಯರಾತ್ರಿ ಮಾಡಿಬಿಟ್ಟಿದ್ದಾರೆ ಹೇಗೆ ಮಾಡಿದ್ರು ಯಾರು ಮಾಡಿದ್ರು ಅದು ನಮ್ಗೆ ಗೊತ್ತಿಲ್ಲ ದಯವಿಟ್ಟು ನೀವು ಅವ್ರನ್ನ ಪತ್ತೆ ಹಚ್ಚಿ ನಮಗೆ ದೊರಕಿಸ್ಕೊಡಬೇಕು ಅದಕ್ಕೋಸ್ಕರ ಧರಣಿ ಕೊಡ್ತಿದ್ದೀವಿ ನಮಗೊಂದು ನ್ಯಾಯ ಕೊಡ್ತೀವಿ ಅಂತ ಒಬ್ರು ಬಂದು ಭರವಸೆ ಕೊಡೋವರೆಗೂ ನಾವು ಧರಣಿನೇ ಮುಂದುವರಿಸ್ತಾ ಇರ್ತೀವಿ ನ್ಯಾಯ ರೀತಿ ಭರವಸೆ ಕೊಡ್ತಾರೆ ಅಲ್ಲಿ ಹೊಸ ಬಡವಣೆ ಅಂತ ಅಲ್ಲೊಂದು ಬೋರ್ಡ್ ತಿರುಗಲಿ ಬುದ್ಧ ಕಿತ್ತು ಹೊರಗಡೆ ಬಿಸಾಕ್ಬಿಟ್ಟಿದ್ದಾರೆ ಅಧಿಕಾರಿಗಳು ಯಾರು ಬಂದು ಭೇಟಿ ಕೊಟ್ಟಿದ್ದಾರೆ ಎಲ್ಲ ಎಸ್ ಪಿ ಬಂದಿದ್ದಾರೆ ಮೇಡಮ್ ಬಂದಿದ್ದಾರೆ ಆಮೇಲೆ ತಿರ್ಗಾ ಇವರು ಇನ್ನೊಬ್ರು ಡಿ ಅವರು ಬರಬೇಕು ಇನ್ನು ಬಂದಿಲ್ಲ ಅವ್ರು ಬಂದು ನಮಗೆ ಭರವಸೆ ಕೊಡೋವರೆಗೂ ಇದೇ ಧರಣಿನ ಮುಂದುವರಿಸ್ತಾ ಇರ್ತೀವಿ ಹೆಸರು ಮಮತಾ ಅಂತ ಸಂಜೀವಿನಿ ಮಹಿಳಾ ಅಧ್ಯಕ್ಷ ಒಕ್ಕೂಟರು ನಮ್ಮ ಗ್ರಾಮದಲ್ಲಿ ಈ ಥರ ತೊಂದರೆ ಮಾಡ್ತಾರೆ ಪದೇ ಪದೇ ಎಲ್ಲೆಲ್ಲೂ ಮಾಡ್ತಾವ್ರ ನಮಗೆ ನ್ಯಾಯ ದೊರಕಿಸ್ಬೇಕು ಸರ್ ನ್ಯಾಯ ಬೇಕೇ ಬೇಕು ಇದು ಯಾವಾಗ ಆಗಿರೋದು ನೀವು ಸ್ಟ್ರೈಕ್ ಕೂತಿರೋದು ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಕೂತಿದ್ದೀವಿ ಹ್ಞೂ ನಿಮ್ಗೆ ಯಾರು ಬಂದು ಸಮಾಧಾನ ಹೇಳಿದಾರ ಅಧಿಕಾರಿಗಳು ಬಂದರೆ ಇನ್ನು ಜಿಲ್ಲಾಧಿಕಾರಿಗಳು ಬರಬೇಕು ಜಿಲ್ಲಾಧಿಕಾರಿಗಳು ನಾವು ಬರಗೊಂಡ್ರೆ ಒಂದು ವಾರ ನಾವು ಪ್ರತಿಭಟನೆ ಮಾಡ್ತೀವಿ ಜಿಲ್ಲಾಧಿಕಾರಿಗಳು ಬರಬೇಕು ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ವೀಕ್ಷಕರೇ ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರಡ ಮೊಬೈಲ್ ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಜೀರೋ ಸಿಕ್ಸ್ ಫೈವ್ ಫೋರ್ ನೈನ್ ಏಟ್ ಮತ್ತೊಮ್ಮೆ ನಮ್ಮ ಗರಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ನಮಸ್ಕಾರ ನಾನು ನಿಮ್ಮ ನವೀನ್